ಎಂಬಾಸೆ ನನಗೇಕೆ? ಪರಿಶುದ್ಧ ಭಾರತೀಯನಾಗಿ ಬಾಳೋಣ ಎಂದು ಹೇಳುತ್ತಾ, ವೇದಿಕೆ ಮೇಲೆ ಬಂದಿರುವ ಗಣ್ಯಮಾನ್ಯರೇ ಮತ್ತು ಊರಿನ ಹಿರಿಯರೇ, ನನ್ನ ಸಹಪಾಠಿಗಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸ್ವಾಲಿಹಾ ಸದ್ದಾನದ. ನಾನಿನ್ನು ಸ್ವತಂತ್ರ ದಿನಾಚರಣೆ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತಿದ್ದೇನೆ. ಹಿಂದೆ ಬ್ರಿಟಿಷರೆಂಬ ಪರಿಕರು ನಮ್ಮ ದೇಶದ ಸಂಪತ್ತನ್ನೆಲ್ಲ ತಮ್ಮ ದೇಶಕ್ಕೆ ಕೊಂಡೊಯ್ತಿದ್ದರು. ನಮ್ಮನ್ನ ಗುಲಾಮರಂತೆ ನೋಡ್ತಿದ್ದರು. ಇದನ್ನು ಕಂಡ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಸರ್ದಾರ್ ವಲ್ಲಭಾಯ್ ಪಟೇಲ್, ಝಾನ್ಸಿ ರಾಣಿ, ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಇನ್ನು ನಾವು ಸ್ವತಂತ್ರ ಇದ್ದೇವೆ. ನಾನೇ ಇಂದು ಸ್ವತಂತ್ರ ಇಲ್ಲ ಅಂತ ಬಯಸುತ್ತಿದ್ದೇನೆ. ಅದು ಏಕೆಂದರೆ ಒಬ್ಬ ಹಿಂದೂನಿಗೆ ಭಗವದ್ಗೀತೆ ಶ್ರೇಷ್ಠ, ಒಬ್ಬ ಮುಸಲ್ಮಾನನಿಗೆ ಕುರಾನ್ ಶ್ರೇಷ್ಠ, ಒಬ್ಬ ಕ್ರಿಶ್ಚಿಯನಿಗೆ ಬೈಬಲ್ ಶ್ರೇಷ್ಠ. ಇದನ್ನೇ ನಾವು ಭೇದ ಭಾವ ಮಾಡ್ತೇವೆ. ಈ ಸರ್ಕಾರಿ ಕಚೇರಿಲಿ ನೋಟ್ ಕೊಡದೆ ಯಾವ ಫೈಲು ಮುಂದೆ ಬರಲ್ಲ. ಇಲ್ಲಿ ಜಾತಿ ಬಲ, ಹಣ ಬಲ ಇದ್ದೋನೆ ಮಾತ್ರ ಮೇಲೆ ಬರಕ್ ಸಾಧ್ಯ. ಬಡವರ ಮಕ್ಕಳು ಸರ್ಕಾರ ಶಾಲೆಯಲ್ಲಿ ಓದ್ತಾ ಇದ್ರೆ, ಶ್ರೀಮಂತರ ಮಕ್ಕಳು ಡಿಜಿಟಲ್ ಟಚ್ AC ರೂಮ್ದಲ್ಲಿ ಓದ್ತಾ ಇದ್ದಾರೆ. ಇಲ್ಲಿ ಓದಿದವನಿಗಿಂತ ಓದಲಾರ್ದವನೇ ಹೆಚ್ಚು ಉಪಯೋಗಕರ. ಈ ಕೆಳಜಾತಿಯವರಿಗೆ ಮನೆ ಬಾಡಿಗೆ ಕೊಡೋದಾಗ್ಲಿ, ಸ್ಮಶಾನದಲ್ಲಿ ಜಾಗ ಸಿಗ್ಲಾರ್ದ ಉದಾಹರಣೆಗಳು ಹಿಂದೆವೆ. ಒಬ್ಬ ಬಡವ ಕಷ್ಟದಲ್ಲಿ KAS ಆದ್ರೆ ಅವ್ನ್ KAS ಮುಗಿಸ್ಲಿ, ಅವನ ಜೀವನನೇ ಎಂಡಾಗಿ ಹೋಗ್ಬಿಡ್ತದೆ. ಪ್ರಧಾನ ಮಂತ್ರಿಗಳೇ, ನಾನು ನಿಮ್ಮನ್ನ ತುಂಬಾ ಗೌರವಿಸ್ತೀನಿ. ನಾನು ನಿಮ್ಮ ಹತ್ರ ಕೇಳ್ಕೋದೇನಪ್ಪ ಅಂದ್ರೆ, ನಮ್ಮ ಭಾರತ ದೇಶವನ್ನು ಕೊಳ್ಳೆ ಹೊಡೆದ ನೀಚ ರಾಕ್ಷಸಿಗಳಿಗೆ ಕಡಿವಾಣ ಹಾಕಕ್ಕೆ ಒಂದು ಬೃಹತ್ ಕಾನೂನು ಕೈಗೊಳ್ಳಿ. ಆ ಕಾನೂನು ಹೇಗಿರ್ಬೇಕಪ್ಪ ಅಂದ್ರೆ, ಕನಸಲ್ಲಿ ಕೂಡ ಲಂಚ ತಗೋಬೇಕಾದ್ರೆ ಹೆದರ್ತಾ ಇರ್ಬೇಕು. ಇಲ್ಲಿ ಜಾತಿ ಹೆಸರಲ್ಲಿರುವ ಸಂಘ ಸಂಘಟನೆಗಳನ್ನ ವಿಚಾರಿಸಿ, ಬಡವರನ್ನ ನಿಷೇಧಿಸಿ, ಮೇಲತ್ತ ಕೆಲಸ ಮಾಡಿ. ನಾನು ಕೊನೆದಾಗೊಂದು ಮಾತಾಡಕ್ಕೆ ಇಷ್ಟಪಡ್ತಿದ್ದೀನಿ. ಅದೇನಪ್ಪ ಅಂದ್ರೆ, ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಪರಿಶುದ್ಧವಾದ ನೀರು ಮತ್ತು ಸ್ವಚ್ಛತೆ ಸಿಗ್ಬೇಕೆನ್ನೋದು ನನ್ನ ಆಸೆ. ಆದರೆ ಶಾಲೆಗೆ ಹೋಗುವಂತ ರಸ್ತೆಯಲ್ಲಿ ಸ್ವಚ್ಛತೆಗಿಂತ ಕಕ್ಕಸ ಹೆಚ್ಚಿದೆ. ಭಾರತ ದೇಶವನ್ನು ಸ್ವಚ್ಛ ಭಾರತ ಅಭಿಯಾನ ಮಾಡಿದರೂ ಕೂಡ ಸ್ವಚ್ಛತೆಗಿಂತ ಕಕ್ಕಸ ಹೆಚ್ಚಿದೆ. ಭಾರತ ದೇಶವನ್ನು ನಂಬರ್ 1 ದೇಶ ಮಾಡಬೇಕಂದ್ರೆ ಮೊದಲು ನಾವು ಬದಲಾಗಬೇಕು. ಬದಲಾವಣೆಯೊಂದಿಗೆ ಬದಲಾಗೋಣ, ಬದಲಾಗದವ್ರನ್ನ ಬಲವಂತವಾಗಿ ಬದಲಾಯಿಸೋಣ. ಇಷ್ಟು ಹೇಳಿ ನನ್ನ ಚಿಕ್ಕದಾದ ಭಾಷಣಕ್ಕೆ ಚೊಕ್ಕದಾದ ಚುಕ್ಕಿಟ್ಟು ವಿರಾಮ ಬಿಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.